ಮೊನ್ನೆ ನಡೆದ ಸಕ್ಕರ ಕಾರ್ಖಾನೆ ಚುನಾವಣೆ ದಿನ ಹತ್ತನೇ ಶಾಸಕರಾದ ಸನ್ಮಾನ್ಯ ಸವದಿಯವರು ನಾನು ದುಡ್ಡು ಕೇಳಿದ್ದೆ ಮತ್ತು ಆತನಿಗೆ ಯಾವುದೇ ಒಂದು ಹುದ್ದೆ ಆಶ್ವಾಸನೆ ಕೊಟ್ಟಿರಲಿಲ್ಲ ಅನ್ನೋ ಮಾತು ಮಾಧ್ಯಮದ ಮೂಲಕ ನನಗೆ ತಿಳಿತು ಆ ಒಂದು ನಿಟ್ಟಿನಲ್ಲಿ ಸ್ಪಷ್ಟೀಕರಣ ಕೊಡಲಿಕ್ಕೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಉಪ ಚುನಾವಣೆ ಸ್ಪ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿದ್ದೆ ಯಾಕೆಂದರೆ ಆವಾಗ ನಮ್ಮ ಶಾಸಕರಾದ ಮಹೇಶ್ ಕುಮಟಳ್ಳಿ ಅವರು ಅಪಾರ ಬೆಂಬಲಿಗರೇ ಬಿಜೆಪಿ ಸೇರಿದಾಗ ಆ ಒಂದು ಉಳಿದಂತ ಜನರನ್ನ ಸಂಘಟನೆ ಮಾಡಿಕೊಂಡು ಸುಮಾರು ಅರವತ್ತು ಸಾವಿರ ಮತಗಳನ್ನ ತೆಗೆದುಕೊಂಡು ನಾನು ಸೋತೆ ಸೋತರು ಸಹಿತ ಸೋತ್ ಮರದಿನದಿಂದಲೇ ಪಕ್ಷದ ಸಂಘಟನೆಯನ್ನ ಮಾಡಿ ಎಲ್ಲರ ಸರ್ಕಾರವನ್ನ ಪಡೆದುಕೊಂಡು ತನೂ ಮನದಿಂದ ನಾನು ಶ್ರಮ ವಹಿಸಿ ಯಾರಿಗೆ ಟಿಕೆಟ್ ಕೊಟ್ಟರು ಸಹಿತ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೂ ಟಿಕೆಟ್ ಕೊಟ್ಟರು ಸಹಿತ ಅವ್ರು ಗೆಲ್ಲಬೇಕು ಅನ್ನೋ ವಾತಾವರಣವನ್ನ ನಾವೆಲ್ಲ ಕೂಡ ಸ್ಪಷ್ಟಿ ಮಾಡಿದ್ವಿ ನಾನು ಸಹಿತ ಒಬ್ಬ ಪ್ರಬಲ ಆಕಾಂಕ್ಷೆಯಾಗಿದ್ದೆ ಇಂಥ ಸಂದರ್ಭದಲ್ಲಿ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಅನಿರೀಕ್ಷಿತವಾಗಿ ಅವರು ಬಂದ್ರು ಬಂದ ತಕ್ಷಣ ಅಥನಿಗೆ ಬಂದ ಕೂಡ್ಲೇಲೆ ನನ್ನ ಮನೆಗೆ ಬಂದ್ರು ಬಂದಾಗ ನಾನು ಅವರು ಮಾತನಾಡುವಂತ ಸಂದರ್ಭದಲ್ಲಿ ನಿನಗೆ ಬಹಳ ಅನ್ಯಾಯ ಆಗಿದೆ ನಿನಗೆ ಕ್ಯಾಬಿನೆಟ್ ದರ್ಜೆ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ಕೊಡಿಸುವಂತ ಜವಾಬ್ದಾರಿ ನಂದು ಅನ್ನುವಂತ ಆಶ್ವಾಸನೆಯನ್ನ ನನ್ಗೆ ಕೊಟ್ಟಿದ್ರು ಜೊತೆಗೆ ಅವ್ರು ಹೇಳೋ ಹಾಗೆ ಟಿಕೆಟ್ ಬಿಟ್ಟು ಕೊಡ್ಲಿಕ್ಕೆ ನಾನ್ ದುಡ್ಡು ಕೇಳಿದ್ದೆ ಅಂತ ಏನು ಹೇಳ್ತಾರೆ ಆ ಸಂದರ್ಭನೇ ಇರಲಿಲ್ಲ ಯಾಕಂದ್ರೆ ಅವರು ಅಥನಿಗೆ ಬರೋ ಸಂದರ್ಭದಲ್ಲಿ ಟಿಕೆಟ್ ಅನ್ನ ಅವ್ರು ಕನ್ಫರ್ಮ್ ಮಾಡಿಕೊಂಡೇ ಅಥನಿಗೆ ಬಂದಿದ್ರು ಈ ಒಂದು ನಿಟ್ಟಿನಲ್ಲಿ ಅವರ ಒಂದು ಹೇಳಿಕೆಯಿಂದ ನನ್ನ ಮನಸ್ಸಿಗೆ ತುಂಬಾ ನೋವಾಗಿ ಇವತ್ತು ನಿಮ್ಮ ಮುಂದೆ ನಾನು ನಿಂತಿದ್ದೇನೆ ಯಾಕಂದ್ರೆ ನನ್ನ ಮೂವತ್ತೊಂದು ವರ್ಷದ ರಾಜಕೀಯ ಮತ್ತು ಸಾಮಾಜಿಕ ಜೀವನವನ್ನ ನೀವು ನೋಡಿದರೆ ಅತನಿ ಎಲ್ಲ ಜನ ನೋಡಿದ್ದಾರೆ ನಾನು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ನನ್ನ ಜೀವನವನ್ನ ನಿರ್ವಹಣೆ ಮಾಡ್ಕೊಕ್ ಬಂದಂತವ್ರು ನಾನು ಯಾವಾಗ್ಲೂ ಹಲವಾರು ಹಣ ಗಳಿಸುವ ಅವಕಾಶ ಇದ್ದರೂ ಸಹಿತ ಹಣದ ಹಿಂದೆ ಯಾವತ್ತು ನಾನು ಬಿದ್ದಿಲ್ಲ ಇವತ್ತು ನಮ್ಮ ಹಿರಿಯರ ನಾನು ಗಳಿಸಿದಂತ ಆಸ್ತಿ ಮಾರಿ ನಾನು ರಾಜಕಾರಣ ಮಾಡ್ಕೊಂಡು ಬಂದಿದ್ದ ಬಂದಂತವ್ರು ನಾನು ಮೂವತ್ತು ವರ್ಷಗಳ ಹಿಂದೆ ನನ್ನ ಆಸ್ತಿ ಎಷ್ಟಿತ್ತು ಇವತ್ತು ಅವ್ರು ಹೇಳ್ತಾ ಇರುವಂತವ್ರು ಇವತ್ತು ನನ್ನ ಆಸ್ತಿ ಎಷ್ಟಿದೆ ಮೂವತ್ತು ವರ್ಷಗಳ ಹಿಂದೆ ಈಗೇನು ಆಪಾದನೆ ಮಾಡಿದಾರಲ್ಲ ಅವ್ರ ಆಸ್ತಿ ಎಷ್ಟಿತ್ತು ಇವತ್ತು ಅವರ ಆಸ್ತಿ ಎಷ್ಟಿದೆ ಅನ್ನೋದನ್ನ ನೀವು ಅವಲೋಕನ ಮಾಡಿದ್ರೆ ನನ್ನ ಜೀವನ ಏನು ಅನ್ನೋದು ನಿಮಗೆ ಅರ್ಥ ಆಗ್ತದೆ ಯಾಕೆ ಮಾತನ್ನು ಹೇಳ್ತೀನಿ ಅಂತಂದ್ರೆ ರಾಜಕಾರಣದಿಂದ ಆಸ್ತಿ ಕಳ್ಕೊಂಡಿನೇ ಹೊರತು ನಾನು ಆಸ್ತಿ ಗಳಿಸಿಲ್ಲ ಬಿ ಸಿಬಿಐ ಇರ್ಬೋದು ಇನ್ಕಮ್ ಟ್ಯಾಕ್ಸ್ ಇರ್ಬೋದು ಇಡಿ ಇರ್ಬೋದು ಇನ್ಯಾವುದೇ ಸಂಘಟನೆಯಿಂದ ತನಿಖೆ ಮಾಡಿಸಿದ್ರೆ ನಾನೇನು ಬೇರೆಯವರೇನು ಅನ್ನೋದು ಎಲ್ರಿಗೂ ಅರ್ಥ ಆಗ ಆಗ್ತಾ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಯಾಕಂದ್ರೆ ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರು ಸಹಿತ ಪ್ರಾಮಾಣಿಕವಾಗಿ ನಾ ಕೆಲಸ ಮಾಡಿದವ್ ನಾನು ಪಕ್ಷದಿಂದ ಪಕ್ಷಕ್ಕೆ ಎಂದೂ ನಾನು ಜಿಗಿದವನಲ್ಲ ಪ್ರಾಮಾಣಿಕ ಕಾರ್ಯಕರ್ತನಾಗಿ ಮೂವತ್ತೊಂದು ವರ್ಷದಿಂದ ನಾನು ಇಲ್ಲಿ ಕೆಲಸ ಮಾಡ್ಕೊತ ಬಂದಿದ್ದೀನಿ ಆದ್ರೆ ಇವತ್ತು ಅವರ ಹೇಳಿಕೆಯಿಂದ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ ಆ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿರೋದ್ರಿಂದ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೇನೆ ಮುಖ್ಯವಾಗಿ ಹೇಳೋದೇನಂತಂದ್ರೆ ಅವತ್ತು ನೀವು ನಮ್ಮ ಮನೆಗೆ ಬಂದಾಗ ನೀವು ಮನೆಗೆ ಬಂದು ಹೋದ ಕೂಡ್ಲೇನೆ ಮರುದಿನಲ್ಲೇ ನಾನು ಶಿವನಿಗೆ ಕಲ್ಯಾಣ ಮಂಟಪದಲ್ಲಿ ಹಳೆ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶವನ್ನ ನಾನು ಮಾಡಿ ಆ ಒಂದು ಸಮಾವೇಶದಲ್ಲಿ ನಿಮಗೊಂದು ಮಾತನ್ನ ಹೇಳಿದ್ದೆ ಸೌದೆಯವರೇ ನಿಮಗೆ ಅರವತ್ತು ಸಾವಿರ ಹಳೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ನೀವು ಉಡ್ಯಾಕ್ ಹಾಕಾಕ್ತೀನಿ ಅವ್ರಿಗೆ ಯಾವುದೇ ರೀತಿ ಅನ್ಯಾಯ ಆಗದಂಗ್ ನೋಡ್ಕೊಡ್ರಿ ಮುಂದೆ ನಾಮಿನೇಷನ್ಗಳು ಬಂದಾಗ ಅವರಿಗೆ ಹೆಚ್ಚಿನ ಪಾಲ್ ಸಿಗುವಂಗೆ ನೋಡ್ಕೊಡ್ರಿ ಅನ್ನೋ ಒಂದು ಒಂದೇ ಒಂದು ಮಾತನ್ನ ನಾನು ಹೇಳಿದ್ದೆ ಅದಕ್ಕೆ ಅವರು ಒಪ್ಕೊಂಡಿದ್ರು ಆದ್ರೆ ನಾವೆಲ್ಲ ಸೇರಿ ನಿಮ್ಗೆ ಎಪ್ಪತ್ತಾರು ಸಾವಿರಕ್ಕಿಂತ ಹೆಚ್ಚಿನ ಮತ ಒಂದು ಕೊಟ್ಟು ಬಹುಮತ ಕೊಟ್ಟು ನಿಮ್ಮನ್ನ ಆರಿಸಿದ ಮೇಲೆ ನೀವು ಏನು ಮಾಡಿದ್ರಿ ನಮ್ ನನ್ನನ್ನ ನಮ್ಮ ಮುಖಂಡ್ರನ್ನ ನಮ್ಮ ಕಾರ್ಯಕರ್ತರನ್ನ ಯಾವ ರೀತಿ ನಡೆಸಿಕೊಂಡ್ರಿ ನಾಮಿನೇಷನ್ ದಲ್ಲಿ ಎಷ್ಟು ಜನ ಹಳೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೀವು ಅವಕಾಶವನ್ನು ಕೊಟ್ರಿ ಪಕ್ಷದ ಚಟುವಟಿಕೆ ಇರ್ಬೋದು ಸಭೆ ಸಮಾರಂಭ ಇರಬಹುದು ಎಷ್ಟು ಜನ ಹಳೆ ಕಾಂಗ್ರೆಸ್ ಮುಖಂಡರನ್ನ ನೀವು ಇನ್ವಾಲ್ವ್ ಮಾಡಿದ್ರಿ ಮೊನ್ನೆ ನಡೆದಂತ ಎಂ ಪಿ ಚುನಾವಣೆಯಲ್ಲಿ ನೀವು ಏನು ಮಾಡಿದ್ರಿ ಅನ್ನೋ ಬಗ್ಗೆ ನೀವು ಆತ್ಮಾವಲೋಕನ ಮಾಡ್ಕೊಂಡ್ರೆ ನಿಮ್ಗೆ ನಮ್ಮ ಅರ್ಥ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಈಗ ಒಂದು ಸಕ್ರಿಯ ಕಾರ್ಖಾನೆ ಚುನಾವಣೆಯಲ್ಲಿ ನಿಮ್ಮ ಒಂದು ಪ್ಯಾನೆಲ್ ವಿರುದ್ಧ ನಾನು ಸ್ಪರ್ಧೆ ಮಾಡಿದೆ ಅನ್ನೋ ಒಂದೇ ಕಾರಣಕ್ಕೆ ನೀವು ನನ್ನ ಮೇಲೆ ಇಂತ ಒಂದು ಅಪಾದನೆ ಮಾಡ್ತಾ ಇದಾರಲ್ಲ ಇದಕ್ಕೆ ನಾನು ನನಗೆ ನೋವಾಗಿ ಇವತ್ತು ನಾನು ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಇದು ನನ್ನ ಹೆಸರು ಕೆಲಸ ಪ್ರಯತ್ನವನ್ನ ನೀವು ದಯವಿಟ್ಟು ಕೈ ಬಿಡ್ರಿ ಯಾಕಂದ್ರೆ ಇದನ್ನೇ ಮುಂದುವರಿಸಿದ್ರೆ ನಾನು ಕಾನೂನು ತಜ್ಞರ ಜೊತೆ ಮಾತಾಡಿ ಮುಂದಿನ ಕಾನೂನು ಕ್ರಮ ತೆಗೆದುಕೊಳ್ಬಾರಾಯಿತು ಅನ್ನೋಂತ ಒಂದು ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ತಮಗೆ ನಾನು ಕೊಡ್ತಾ ಇದ್ದೀನಿ ಇದು ಶಿವೋಗಿಗಳ ತಪೋಭೂಮಿ ಸಿದ್ದೇಶ್ವರ್ ಪಾಂಡ್ರೆ ಅಂತ ಹೇಳ್ತೀವಿ ನಾವು ಸಿದ್ದೇಶ್ವರ್ ಪಾಂಡ್ರಿ ಒಳಗೆ ಶಿವೋಗಿಗಳ ತಪ್ಪು ಒಳಗೆ ಅನ್ಯಾಯ ಯಾವತ್ತೂ ನಡೆಯಲ್ಲ ಬಹಳ ದಿನ ನಡೆಯಲ್ಲ ಈ ಒಂದು ಅಂಶವನ್ನ ನಾನು ಗಮನದಲ್ಲಿ ಇಟ್ಕೊಂಡು ಬಹಳ ಎಚ್ಚರಿಕೆಯಿಂದ ಈ ಮಾತನ್ನ ನಿಮಗೆ ನಾನು ಹೇಳ್ತಾ ಇದ್ದೀನಿ ಸೌದಿಯವರೇ ನೀವು ಹಸಿ ಎರಬಿ ಹಾಕೊಂಡು ತಪ್ಪು ಭೂಮಿ ಶಿವೋಗಿಗಳ ಗದ್ದಿಗೆ ಹತ್ತಕ್ಕೆ ಬಂದು ಗದ್ದಿಗೆ ಹಿಡಿದು ಇಲ್ಲ ಸಿದ್ದೇಶ್ವರ ದೇವ ದೇವಸ್ಥಾನದಲ್ಲಿ ಸಿದ್ದೇಶ್ವರ ದೇವರ ಗದ್ದಿಗೆ ಹಿಡಿದು ಇಲ್ಲ ಮಂಜುನಾಥ ಸ್ವಾಮಿಯ ದೇವರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಗದ್ಗೆ ಹಿಡುದು ನೀವು ಹೇಳಬೇಕು ಗಜಾನಂದ ಸುಳ್ಳಿ ದುಡ್ಡು ಕೇಳಿದ್ದ ನಾ ಇಲ್ಲ ಅಂತ ಹೇಳಿದ್ನಿ ಮತ್ತ ಆತನಿಗೆ ನಾನು ಯಾವುದೇ ಆಶ್ವಾಸನೆ ಕೊಟ್ಟಿಲ್ಲ ಅಂತ ನೀವು ಗದ್ದಿಗೆ ಹಿಡಿದು ನೀವ್ ಹೇಳಬೇಕು ಸುಳ್ಳು ಅವನು ಹೇಳ್ತಾ ಇರೋದಂತ ಅವ್ರು ಹೇಳಿದ್ದು ನಿಜ ಅಂತ ನಾ ಗದ್ಗೆ ಮುಟ್ಟಿ ಹೇಳಾಕ್ತಾ ಇರೋದಿನಿ ನನ್ನ ಮನೆ ದೇವರ ಹಾನಿ ಮಾಡಿ ನಾನು ಮಕ್ಕಳ ಹಾನಿ ಮಾಡಿ ಹೇಳಾಗ್ತಾ ಇರ್ದೇನೆ ನೀವು ಅದಕ್ಕೆ ಸಿದ್ಧರಿದ್ದೀರಾ ಅನ್ನೋದನ್ನ ನೀವು ನನಗೆ ಸ್ಪಷ್ಟೀಕರಣ ಕೊಡಬೇಕು ಅನ್ನೋದನ್ನ ಈ ಮೂಲಕ ನಿಮಗೆ ಸವಾಲು ಇರಿಸುತ್ತಾ ಇದ್ದೀನಿ ದಯವಿಟ್ಟು ನಿಮಗೆ ಬೇಡಾದಾಗ